ಹಾಯ್, ಹಲೋ ಎವ್ರಿವನ್, ನಮಸ್ತೆ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. Welcome back to my Vidyaraj EduPoint. ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಹಾಗೆ ಇವತ್ತಿನ ಈ ಕ್ಲಾಸಲ್ಲಿ ನಾನು ಸುನಾಮಿ ಅಂದ್ರೇನು, ಸುನಾಮಿ ಅದರ ಒಂದು ಮಹತ್ವ ಏನು, ಸೊ ಅದು ಯಾವ ರೀತಿ ಸುನಾಮಿ ಅಪ್ಪಳಿಸುತ್ತೆ ಏನು, ಅದರ ಬಗ್ಗೆ ಮಾಹಿತಿಯನ್ನು ಇವತ್ತು ತಿಳ್ಕೊಂಡು ಬರೋಣ. ಸೊ ಕೆಲವಷ್ಟು ದಿನದಿಂದ ಸುನಾಮಿ ಅಂದ್ರೇನು, ಸುನಾಮಿ ಹೇಗಾಗತ್ತೆ, ಯಾಕಾಗತ್ತೆ, ಸೊ ಈ ರೀತಿ ಎಲ್ಲ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಕೆಲವೊಂದು ಸ್ವಲ್ಪ ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ. ಸೊ ಅವ್ರಿಗೋಸ್ಕರ, ಸೊ ಯಾರಿಗೆಲ್ಲ ಈ ಮಾಹಿತಿ ಬೇಕು ಅಂತ ಅನಿಸಿದ್ಯೋ, ಎಕ್ಸ್ಟ್ರಾ ನಾಲೆಜ್, ಸೊ ಇದನ್ನು ನೀವು ನೋಡ್ಕೋಬೋದು. ಓಕೆ, ಫಸ್ಟಿಗೆ ಸುನಾಮಿ ಅಂದರೆ ಏನು ಅಂತ ನೋಡ್ಕೊಂಬಿಡೋಣ. ಸುನಾಮಿ ಅದನ್ನು ನಾವು ಏನಂತ ಕರಿತೀವಿ? ಇದಕ್ಕೆ TSUNAMI ಅಂತ ಬರುತ್ತೆ ಸ್ಪೆಲ್ಲಿಂಗು. ಟಿ ಇದು ಸೈಲೆಂಟ್ ವರ್ಡ್ ಆಗುತ್ತೆ, ಇದನ್ನು ನೆನ್ಪಿಟ್ಕೋಬೇಕು. ಸುನಾಮಿ ಎಂಬುದು ಒಂದು ಜಪಾನಿನ ಭಾಷೆಯ ಪದ ಆಗಿರುತ್ತೆ. ಸೊ ಇದ್ರ ಮೇಲೆ ಪ್ರಶ್ನೆ ಬರ್ಬೋದು. ಸುನಾಮಿ ಅಂತ ಕೊಟ್ಬಿಟ್ಟು ಕೆಳಗಡೆ ನಾಲ್ಕು ಆಪ್ಷನ್ಸಲ್ಲಿ ಅದರ ಸ್ಪೆಲ್ಲಿಂಗ್ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಯಾವುದು ಸರಿ ಅಂತ. ಸೊ ಟಿ ಅಂತ ಸ್ಟಾರ್ಟಿಂಗ್ ಲೆಟರ್ ಇದ್ದರೆ ಅದು ಸರಿಯಾಗಿರುತ್ತೆ, ಅದನ್ನು ನೀವು ಗಮನ ಕೊಟ್ಟು ನೋಡಬೇಕು. ಹಾಗೆಯೇ ಸುನಾಮಿ ಎಂಬುದು ಈ ಕೆಳಗಿನ ಯಾವ ಭಾಷೆಯ ಒಂದು ಪದ ಆಗಿರುತ್ತೆ? ಸೊ ಕೆಳಗಡೆ ಜಪಾನ್, ಜರ್ಮನಿ, ಸೊ ಈ ರೀತಿ ಎಲ್ಲ ಕೊಡ್ಬೋದು. ಕೆಳಗಡೆ ನೀವು ಜಪಾನ್ ಅಂತ ಇದ್ದರೆ ಅದನ್ನು ಟಿಕ್ ಮಾಡಬೇಕು. ನೆಕ್ಸ್ಟು ಸುನಾಮಿ ಪದದ ಅರ್ಥ ಏನು? ಬಂದರಿನ ನೀರಿನ ಅಲೆ ಅಂತ ಆಗತ್ತೆ. ಬಂದರಿನ ನೀರಿನ ಅಲೆ ಅಂತಕ್ಕಂಥದ್ದು. ಇಲ್ಲಿ ಟಿ ಸೈಲೆಂಟು. ನೆಕ್ಸ್ಟು ಇದು ಯಾವ ಭಾಷೆಯ ಪದ ಆಗಿರುತ್ತೆ? ಜರ್ಮನ್ ಭಾಷೆಯ ಪದ ಆಗಿರುತ್ತೆ. ಸೊ ಇದ್ರ ಮೇಲೆ ಒಂದು ಎರಡು ಮೂರು ಬಾರಿ ಪ್ರಶ್ನೆ ಬಂದಿದೆ. ಸೊ ಇದನ್ನು ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೋಬೇಕು. ಓಕೆ, ನೆಕ್ಸ್ಟು ಈಗ ನೋಡಿ, ಸುನಾಮಿ ಅಂದರೆ ಏನು ಅಂತ ಅದರ ಜಪಾನ್ ಭಾಷೆಯ ಪದದಿಂದ ಬಂದಿರತಕ್ಕಂಥದ್ದು. ಹಾಗೆ ಇದರ ಅರ್ಥ ಬಂದರಿನ ನೀರಿನ ಅಲೆ ಅಂತ ಆಗುತ್ತೆ. ನೆಕ್ಸ್ಟು ಪ್ರಬಲ ಭೂಕಂಪದಿಂದಾಗಿ ಸಾಗರ ತಳದಲ್ಲಿರುವಂತಹ ಭೂಮಿ, ಅಂದರೆ ಸಾಗರದ ತಳದಲ್ಲಿರ್ತಕ್ಕಂತಹ ಭೂಮಿ ನೋಡಿ, ಅಂದರೆ ಮೇಲೆಲ್ಲ ನೀರಿರುತ್ತೆ. ಸೊ ಮೇಲೆಲ್ಲ ನೀರಿರುತ್ತೆ. ಸಾಗರದ ತಳಭಾಗ ಎಷ್ಟು ನೂರು ಅಡಿ, ಎಷ್ಟು ಸಾವಿರ ಅಡಿ ಇರುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂಥದ್ರಲ್ಲಿ ಆ ಒಂದು ಸಾಗರದ ತಳದಲ್ಲಿ, ಅಷ್ಟು ಸಾವಿರ ಅಡಿ ತಳದಲ್ಲಿರ್ತಕ್ಕಂತಹ ಸಾಗರದ ತಳದ ಮತ್ತೆ ಕೆಳಭಾಗದಲ್ಲಿ ಭೂಮಿ ಸಿಡಿದಾಗ ಅಷ್ಟು ಭಾರೀ ಪ್ರಮಾಣದ ನೀರು ಪಲ್ಲಟ ಆಗುತ್ತೆ, ಅಂದರೆ ಸ್ಥಳಾಂತರ ಆಗುತ್ತೆ, ಅಂದರೆ ಸ್ಫೋಟ ಆಗುತ್ತೆ. ಸೊ ಹೀಗೆ ಪಲ್ಲಟವಾದಂತಹ ನೀರು ಅಗಾಧವಾದ ಒತ್ತಡದೊಡನೆ ಅಥವಾ ಒತ್ತಡದೊಂದಿಗೆ ತರಂಗವಾಗಿ ಚಲಿಸತೊಡಗುತ್ತದೆ. ಹೌದು, ಇವಾಗ ನೋಡಿ, ಒಲೆ ಮೇಲೆ ಇಟ್ಟಿರ್ತಕ್ಕಂಥ ನೀರು ಕುದಿಯುವಾಗ ಹೇಗಾಗುತ್ತೆ? ಮಧ್ಯದಲ್ಲಿ ಒಂದು ಥರ ಒಂದು ಏನಂತ ಹೇಳ್ತೀವಿ, ನಳಿಕೆ ಅಥವಾ ನಾಳ ರೂಪದಲ್ಲಿ ಮಧ್ಯದಲ್ಲಿ ಮಾತ್ರ ಕುದೀತಾ ಇರುತ್ತೆ. ಅಲೆಗಳು ಹೇಗೆ ಸುತ್ತಲೂ ಹೋಗ್ತಾ ಇರುತ್ತೆ ನೋಡಿ. ಸೊ ಅದು ಆ ತರಂಗವಾಗಿ ಚಲಿಸ್ತೊಡಗುತ್ತೆ ಅಂತ ಹೇಳ್ತೀವಲ್ವ, ಸೊ ಆ ರೀತಿ. ಸೊ ಹೆಚ್ಚು ಆಳವಿರದ ಸಾಗರದ ಭಾಗವನ್ನು ತಲುಪುತ್ತಿದ್ದಂತೆಯೇ ನೀರಿನ ಅಲೆಗಳ ತರಂಗಾಂತರ ಒಂದು ನಿಮಿಷ. ತರಂಗಾಂತರ ತೀವ್ರಗತಿಯಲ್ಲಿ ಕಡಿಮೆಯಾಗಿ ಒತ್ತಡದಿಂದ ಮೇಲೆದ್ದು ಗಾಳಿಯೊಡನೆ ನೀರಿನ ಬೃಹತ್ ರಾಶಿ ಶಿಖರದಂತೆ ದಡಕ್ಕೆ ಅಪ್ಪಳಿಸಿ ನಾಶವನ್ನುಂಟು ಮಾಡುತ್ತದೆ. ಅಂದರೆ ಇವಾಗ ಕೆಳಗಡೆ ಎಷ್ಟು ಉರಿ ಇರುತ್ತೋ ಅಷ್ಟು ಪ್ರಮಾಣದಲ್ಲಿ ಮೇಲಿನ ನೀರು ಕೊತ ಕೊತನೆ ಕುದೀತಾ ಇರುತ್ತೆ. ಸೊ ನೀರು ಅಲೆಗಳ ರೂಪದಲ್ಲಿ ಈ ರೀತಿ ಹಿಂದಕ್ಕೆ ಹೋಗ್ತಾ ಇರುತ್ತೆ, ಮಧ್ಯದಿಂದ ಹಿಂದಕ್ಕೆ ಹೋಗ್ತಾ ಇರುತ್ತೆ, ರೌಂಡ್ ಶೇಪಲ್ಲಿ ಹಿಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ನೋಡಿ, ಇವಾಗ ಇಲ್ಲಿ ಇದು ಒಂದು ಪಾತ್ರೆಯಲ್ಲಿ ನೀರು ಇಲ್ಲಿ ಕುದೀತಾ ಇದೆ ಅಂತಂದರೆ, ಸೊ ಇಲ್ಲಿ ನಮ್ಗೆ ಏನು ಮಾಡ್ತೀವಿ, ಹೆಚ್ಚು ಉರಿ ಹೆಚ್ಚಿರುತ್ತೆ ಇಲ್ಲಿ. ಸೊ ಇಲ್ಲಿ ಉರಿ ಹೆಚ್ಚಿದ್ದಾಗ ಏನಾಗುತ್ತೆ, ನೀರು ಇಲ್ಲಿ ಕೊತ ಕೊತನೇ ಕುದೀತಾ ಕುದೀತಾ ಏನಾಗುತ್ತೆ, ಸೊ ಈ ರೀತಿ ಸ್ಪ್ರೆಡ್ ಆಗ್ತಾ ಆಗ್ತಾ ಹೋಗುತ್ತೆ. ಹೌದಾ? ಇಲ್ಲಿ ಕುದೀತಾ ಇರುತ್ತೆ. ಸೊ ಈ ರೀತಿ ಆವಾಗ ಉರಿ ಇಲ್ಲಿ ಕೆಳಗಡೆ ಕಡಿಮೆ ಆಗ್ತಾ ಹೋದ ಹಾಗೆ ಏನಾಗುತ್ತೆ, ಇಲ್ಲಿ ಮೇಲೆ ಇದರ ಒಂದು ಕುದಿಯುವಿಕೆಯ ಪ್ರಮಾಣ ಅಥವಾ ಅಲೆಗಳ ಪ್ರಮಾಣ ನಿಧಾನವಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಸೊ ನಂತರ ಏನಾಗುತ್ತೆ, ಇಲ್ಲಿ ನೋಡಿ, ಪ್ರಬಲ ಭೂಕಂಪದ ಪರಿಣಾಮವಾಗಿ ಉಂಟಾದ ಎತ್ತರದ ಬೃಹತ್ ರಾಶಿ ಸುನಾಮಿ. ಸೊ ಅದನ್ನೇ ನಾವೇನು ಹೇಳ್ತೀವಿ, ಸುನಾಮಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಪಾತ್ರೆಯೊಳಗಿನ ನೀರು ಏನಾಗುತ್ತೆ, ಅಲ್ಲೇ ಕುದೀತಾ ಇರುತ್ತೆ ಅಷ್ಟೇ. ಸೊ ಅದೇನು ಸ್ಫೋಟ ಆಗೋದಿಲ್ಲ ಅಲ್ವಾ. ಅಲ್ಲಿ ಸುಟ್ಟು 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 ನೀರು ಆವಿ ಆದಾಗೆಲ್ಲ ಏನಾಗುತ್ತೆ, ನಂತರ ಪಾತ್ರೆ ಎಲ್ಲ ಬರ್ನಾಗಿ ಅದು ಬಸ್ಟ್ ಆಗಿಬಿಡುತ್ತೆ. ಸೊ ಹೀಗೆ. ಓಕೆ, ನೆಕ್ಸ್ಟು ಸಾಗರದ ತಳದಲ್ಲಿ ಅಸಂಖ್ಯಾತ ಭೂಕಂಪಗಳು ಆಗುತ್ತೆ. ಹೌದು, ನಾವೇನು ಹೇಳ್ತೀವಿ, ಸುನಾಮಿಯ ಒಂದು ಉಗಮ ಸ್ಥಾನ ಅಂತ ನಾವು ಕೇಳಿದರೆ ಅದೇನು ಹೇಳ್ತೀವಿ, ಸಾಗರದ ತಳಭಾಗನೇ. 100% ಸಾಗರದ ತಳಭಾಗದಲ್ಲಿ ಅಸಂಖ್ಯಾತ ಅಂದರೆ ಅದಕ್ಕೆ ಇಷ್ಟೇ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಸಾಕಷ್ಟು ಭೂಕಂಪಗಳು ಅಲ್ಲಿಂದಲೇ ಆಗ್ತದೆ. ಈ ರೀತಿಯ ಎಲ್ಲ ರೀತಿಯ ಭೂಕಂಪಗಳು ಸುನಾಮಿ ಅಲೆಗಳನ್ನು ಸೃಷ್ಟಿಸಲಾರವು. ಸೊ ನೋಡಿ, ಎಲ್ಲ ಅಲೆಗಳು ಏನು ಬರುತ್ತಲ್ವ, ಸೊ ಎಲ್ಲವೂ ಸುನಾಮಿನ ಎಬ್ಬಿಸುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದರಲ್ಲಿ ಕೇವಲ ಕೆಲವೊಂದಷ್ಟು ಪ್ರಬಲವಾಗಿರ್ತಕ್ಕಂತಹ ಭೂಕಂಪಗಳು ಮಾತ್ರ ಏನು ಮಾಡುತ್ತೆ ಅಂದರೆ ಸುನಾಮಿ ಅಲೆಗಳನ್ನು ಉಂಟು ಮಾಡುತ್ತೆ. ಸೊ ಇದರಲ್ಲಿ ಸುನಾಮಿ ಬಗ್ಗೆ ಹೆಚ್ಚಾಗಿ ಹೇಳಬೇಕಂದ್ರೆ ಇದು ಸಾಕಷ್ಟು ಜಪಾನ್ನಲ್ಲಿ ಕಂಡುಬರುತ್ತೆ ಅಂತಲೇ ಹೇಳ್ಬೋದು. ಈ ಹಿಂದೆ ಯಾವಾಗ ಅಂತಂದರೆ ಸುಮಾರು ಡಿಸೆಂಬರ್ 26, 2004ರಲ್ಲಿ ಇಂಡೋನೇಷ್ಯಾದ ಸುಮಾತ್ರಾ ದ್ವೀಪದಲ್ಲಿ ಉಂಟಾದಂತಹ ಪ್ರಬಲ ಭೂಕಂಪ ಆ ಸುನಾಮಿ ಅಲೆಯೊಳಗೆ ಏನಾಗ್ತದೆ ಅಂತಂದರೆ ಎಷ್ಟು ಅಂದರೆ 9.1 ಅಷ್ಟು ತೀವ್ರತೆ ಇತ್ತಂತೆ ಅದು. ಸೊ ಸುಮಾರು 3 ಲಕ್ಷ ಜನ ಅಲ್ಲಿ ಪ್ರಾಣವನ್ನು ಕಳೆದುಕೊಂಡಿದ್ದರು ಅಂತ. ಸೊ ಶ್ರೀಲಂಕಾ ಮತ್ತು ಭಾರತಕ್ಕೂ ಸುನಾಮಿ ಹೊಡೆದಿತ್ತು. ಫೆಬ್ರವರಿ 2010ರಂದು ಚೀಲಿಯಲ್ಲಿ ಸಹ ಉಂಟಾದದ್ದು. ಅದರ ತೀವ್ರತೆ ಎಷ್ಟಿತ್ತಂದರೆ 8.8 ಇತ್ತಂತೆ. ಸೊ ಇದರ ಒಂದು ತೀವ್ರತೆಯ ಭೂಕಂಪದಲ್ಲಿ 500ಕ್ಕೂ ಹೆಚ್ಚು ಜನ ಸತ್ತಿದ್ದರು ಎಲ್ಲಿ, ಚೀಲಿಯಲ್ಲಿ. ಸೊ ಹೀಗಿರುವಾಗ ಈ ಒಂದು ಸುನಾಮಿ ಏನಾಗುತ್ತೆ, ಜಪಾನ್ನ ಒಂದು ಭೂಕಂಪಕ್ಕೆ ಹೋಲಿಸಿದರೆ ಹೈಟಿಯಲ್ಲಾದಂತಹ 7.0 ತೀವ್ರತೆಯ ಭೂಕಂಪ ಕನಿಷ್ಠ ಪ್ರಮಾಣದ್ದೆಂದು ವಿಜ್ಞಾನಿಗಳು ಹೇಳ್ತಾರೆ. ಸೊ ಇದಷ್ಟು ಸುನಾಮಿ ಬಗ್ಗೆ ಮಾಹಿತಿ ಆಗುತ್ತೆ. ಹಾಗೆಯೇ ಇದು ಜಪಾನ್ ಎಲ್ಲಿ ಅಂತಂದರೆ ಏಷ್ಯಾ ಖಂಡದ ಒಂದು ಚಿಕ್ಕ ದೇಶ ಆಗಿರುತ್ತೆ. ಸೊ ಏಷ್ಯಾ ಖಂಡದಲ್ಲಿ, ಸೊ ಇಲ್ಲಿ ನಮ್ಮದು ಭಾರತ ಯಾವುದ್ರಲ್ಲಿ ಬರುತ್ತೆ? ಸೊ ಈ ಒಂದು ಏಷ್ಯಾ ಖಂಡದಲ್ಲಿನೇ ಬರ್ತಕ್ಕಂಥದ್ದು. ಸೊ ಇಲ್ಲಿ ಓಕೆ, ಇಲ್ಲಿ ಕೆಳಗೆ ಕೆಳಗೆ ಓಕೆ, ಇಷ್ಟಿಷ್ಟು. ಸೊ ಇಲ್ಲಿ ಈ ಒಂದು ಏಷ್ಯಾ ಖಂಡದಲ್ಲಿರ್ತಕ್ಕಂತಹ ಒಂದು ಚಿಕ್ಕ ದೇಶ ಅಂದರೆ ಏನು ಹೇಳ್ತೀವಿ ನಾವು? ಜಪಾನ್ ಅಂತ ಹೇಳ್ತೀವಿ. ಸೊ ಇದು ಎಷ್ಟಿರ್ಬೋದು ಅಂತಂದರೆ ನಮ್ಮ ಒಂದು ಕರ್ನಾಟಕ ಏನಿರುತ್ತೆ ನೋಡಿ, ಭಾರತದಲ್ಲಿ ಕರ್ನಾಟಕ ಈ ಭಾಗಕ್ಕೆ ಬರುತ್ತೆ. ಸೊ ಇಷ್ಟು ಪ್ರಮಾಣದಲ್ಲಿ ಆ ಒಂದು ಜಪಾನ್ ಇರಬಹುದು ಅಂತ. ಸೊ ಸಾಗರಗಳಿಂದಲೇ ಸುತ್ತುವರೆದಿದೆ. ಪೆಸಿಫಿಕ್ ಸಾಗರ ಅಲ್ಲಿಯ ಮುಖ್ಯ ಸಾಗರ ಆಗಿರುತ್ತೆ. ಈ ದೇಶದ ಭೂಕಂಪ ವಲಯದಲ್ಲೇ ಇದೆ. ಆದ್ದರಿಂದ ಭೂಕಂಪಗಳು ಇಲ್ಲಿ ಸಾಮಾನ್ಯ. ಅದಕ್ಕಾಗಿ ಆಧುನಿಕ ತಂತ್ರಜ್ಞಾನದಿಂದ ಮನೆಗಳನ್ನು ಮತ್ತು ಭಾರೀ ಕಟ್ಟಡಗಳನ್ನು ನಿರ್ಮಿಸಿ ಭೂಕಂಪದ ಅನಾಹುತವನ್ನು ಎದುರಿಸುವ ಹಾಗೂ ಕಡಿಮೆ ಮಾಡಿಕೊಳ್ಳುವಂತಹ ಕೌಶಲ್ಯವನ್ನು ರೂಢಿಸಿಕೊಂಡಿದ್ದಾರೆ. ಭೂಕಂಪ ಮತ್ತು ಸುನಾಮಿಯ ಮುನ್ಸೂಚನೆ ನೀಡುವ ಸೌಲಭ್ಯಗಳನ್ನು ಸಹ ಅಲ್ಲಿ ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ. ಈಗಲೂ ಮಾರ್ಚ್ 11ಕ್ಕೆ 2 ದಿನಗಳ ಹಿಂದೆಯೂ ಭೂಕಂಪ ಆಗಿತ್ತು. ಅಂದರೆ ಯಾವಾಗ ಇದು? 2004ರಲ್ಲಿ. ಸೊ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಇರಲಿ ಅನ್ನೋದಕ್ಕೋಸ್ಕರ ನಾನು ಇದಿಷ್ಟನ್ನು ತಿಳಿಸಿದ್ದೀನಿ. ಸೊ ಇದ್ರ ಬಗ್ಗೆ ಮಾಹಿತಿ ಇಷ್ಟು ಸಾಕು ಅಂತ ಅನಿಸುತ್ತೆ. ಯಾಕಂದರೆ ಇನ್ಮೇಲೆ ಏನು GPT HSTRಗೆ ನಮಗೆ ಈ ಹಿಂದಿನ ಮಾಹಿತಿ ಏನು ಉಪಯುಕ್ತ ಆಗೋದಿಲ್ಲ. ಹಾಗಾಗಿ ನಾವು ಈಗ ಸದ್ಯಕ್ಕೆ ಪ್ರಚಲಿತದಲ್ಲಿರ್ತಕ್ಕಂತಹ ಮಾಹಿತಿಯನ್ನು ನೋಡ್ಕೊಳ್ಳೋಣ, ಓಕೆನಾ? ಸೊ ನಾನು ಈಗಾಗಲೇ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಸೊ ಅವುಗಳನ್ನು ನೀವು ನಮ್ಮ ಒಂದು ಚಾನಲ್ನ ಪ್ಲೇಲಿಸ್ಟಲ್ಲಿ ನೋಡ್ಕೋಬೋದು ಸ್ನೇಹಿತರೆ, ಓಕೆನಾ? ಸೊ ಸುನಾಮಿ ಅಂದರೆ ಏನು, ಸುನಾಮಿ ಅದರ ಅರ್ಥ, ಹಾಗೆ ಸುನಾಮಿ ಯಾವ ಒಂದು ಭಾಷೆಯ ಪದ ಆಗಿರುತ್ತೆ ಅನ್ನೋದೆಲ್ಲ ಗೊತ್ತಾಯ್ತಲ್ವ? ಸೊ ಇವಾಗ ಇಷ್ಟು ಸಾಕು ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ಕ್ಲಾಸು ಯಾವುದಂತಂದರೆ FDA HTAದ ಇನ್ನೊಂದು ಮಾಡಲ್ ಕ್ವಶನ್ ಪೇಪರನ್ನು ಬಿಡಿಸ್ತಾ ಇದ್ದೀನಿ. ಸೊ ಅದು ನಿಮಗೆ ಮಧ್ಯಾಹ್ನ ಸಿಗತ್ತೆ ವಿಡಿಯೋ. ಓಕೆ, thank you. ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ಲರಿಗೂ thank you. So subscribe ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.